ನೀನಾದೇನಾ, ನೀನಾದೇನಾ, ನಿನ್ನೊಂದಿಗೆ ಈ ಜೀವನ.
ಎಣ್ಣೆ ಕೈ ಬಿಡ್ತೀನಿ, ಆಫ್ ಮಾಡಿದ್ದೀನಿ.
ಅಮ್ಮ, ಅಮ್ಮ, ಇರು.
ಇದು ಮೆಣಸಿನ್ಕಾಯಿ ಪುಡಿ ಸಾಕಾ? ಈಗ ಏನು ಹಾಕಿಲ್ಲ ನಾನು, ಬರೀ ಹಸಿಟ್ಟು ಹಾಕಿರೋದಷ್ಟೇ. ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಬೇಕು.
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಆಗಿತ್ತು. ಸೊ ನೋಡಿ, ಈ ಥರನೇ ಪ್ರತಿ ವರ್ಷನೂ ಮಾಡೋದು ನಾವು. ಎಲ್ಲರ ಮನೇಲೂ ಇದು ತುಂಬ ಗ್ರ್ಯಾಂಡ್ ಹಬ್ಬ. ಎಲ್ಲ ಕಡೆ ಮಾಡ್ತಾರೆ ವರಮಹಾಲಕ್ಷ್ಮಿ ಹಬ್ಬನ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my new Poorvivinu Gowda YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಇವತ್ತು ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದು ದೊಡ್ಡ ಗ್ರ್ಯಾಂಡ್ ಜೋರ್ ಹಬ್ಬ ಇದು. ಸೊ ನಾನಿವತ್ತು 4 ಗಂಟೆ, ಇನ್ನೇನು 4 ಗಂಟೆ ಹತ್ರ ಆಗ್ತಾ ಇದೆ, ಒಂದು 3:50, 10 ಮಿನಿಟ್ಸ್ ಇದೆ 4 ಓ ಕ್ಲಾಕಿಗೆ. ಸೊ ಈಗ ಊಟ ಮಾಡ್ತೀವಿ ನೋಡಿ, ಪೂಜೆ ಎಲ್ಲ ಮುಗಿಸ್ಬಿಟ್ಟು. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಹಬ್ಬದ ಊಟನೇ ಚಂದ, ವೆಜ್ ಊಟ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ಊಟ ಮಾಡ್ತಾ ಇದ್ದೀವಿ. ಸೊ ಊಟ ಆದಮೇಲೆ ಮುಂದೆ ಹೆಂಗಿರುತ್ತೆ ದಿನಚರಿ ತೋರಿಸ್ತೀನಿ. Till then keep watching. ಓಹೋ, ಅಡುಗೆ ಭಟ್ರು ಇಲ್ಲೇ. ನಮ್ಮ ಮಮ್ಮಿ ಬಡಿಸ್ತವ್ರೆ ನಮಗೆ ಊಟನ. ಬಡಿಸಿ ಬಡಿಸಿ. ಏನಿದ್ ಮದ್ವೆ ಮನೆ ಅನ್ಕೊಂಡಿದ್ದೀರಾ? ನಿಧಾನಕ್ಕೆ ಬಡಿಸ್ಬೇಕು. ನಂದು ಇನ್ನ ಪುಳಿಯೋಗರೆನ ತಿಂದಿಲ್ಲ ಫ್ರೆಂಡ್ಸ್, ಆಗ್ಲೇ ವೈಟ್ ರೈಸ್ ತಗೊಬಂದವ್ರೆ.
ಬೇಗ ಬೇಗ ತಿನ್ಬೇಕು, ಬರೀ ಮಾತಾಡ್ತೀಯ, ಬರೀ ಹರಟೆ ಹೊಡೆಯೋದು ಇವಳು.
ಅದೇ ಚಂದ ಅಲ್ವಾ ಫ್ರೆಂಡ್ಸ್, ಮನೇಲಿ ಯಾರಾದರೂ ಹರಟೆ ಹೊಡೆಯೋರು ಇರಬೇಕು, ಇಲ್ಲಾಂದ್ರೆ ಮನೆ ಗಲಗಲ ಅಂತ ಅನ್ನಲ್ಲ. ನಾನೇ ಜಾಸ್ತಿ ಮಾತಾಡೋದು. ನಮ್ಮ ತಾತ, ಅಮ್ಮ, ಚಿಕ್ಕಪ್ಪ ಎಲ್ಲ ಎಲ್ಲೆಲ್ಲ ರೂಮೆಲ್ಲೆಲ್ಲ ಸೇರ್ಕೊಂಡವ್ರೆ. ನಮ್ಮ ಪಪ್ಪ ಈಗ ಫ್ಯಾಕ್ಟ್ರಿಯಿಂದ ಬಂದರು. ಸೊ ಅವರು ಈಗ ಫ್ರೆಶ್ ಅಪ್ ಆಗಿ ಅವರು ಬಂದು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ತಾರೆ. ಊಟ ಮಾಡ್ತಾ ಇದ್ದೀವಿ. ಸಿಗ್ತೀನಿ ಫ್ರೆಂಡ್ಸ್.
ಏನು ಸ್ಪೆಷಲ್ ಸಾಂಬಾರ್ ಮಮ್ಮಿ ಅದು? ಸೌತೆಕಾಯಿ ಸಾಂಬಾರು. ಓ, ನನ್ನ ಫೇವ್ರೇಟು. ನಮ್ಮ ಮಮ್ಮಿ ಮತ್ತು ನಮ್ಮ ಅಜ್ಜಿ, ಅಂದರೆ ಅಮ್ಮ, ಇಬ್ಬರು ಸೇರ್ಕೊಂಡು ಮಾಡಿರೋದು ಇವತ್ತು ಅಡುಗೆನ. ಅದಕ್ಕೆ ಫುಲ್ಲು ರುಚಿಕರವಾಗಿದೆ ಅಡುಗೆ. ನಮ್ಮ ಅಮ್ಮ ಮಾಡ್ರಂತೂ ಕೇಳೇ ಬಿಡಿ, ಸೆಂಚುರಿ. ಓ ಶಿವಯ್ಯ ಭಯ್ಯ, ನಮ್ಮ ತಾತ ಬಂತು. ಎಲ್ಗೋಗಿದೆ ತಾತ ಹೊರಗಡೆಗೆ? ನಿನ್ ರೂಮಲ್ಲಿ ಇದೆಯಾ ಅನ್ಕೊಂಡಿದ್ದೆ ನಾನು. ಬಾಯ್ಲಿ, ನಮ್ಮ ಫ್ರೆಂಡ್ಸ್ ಎಲ್ಲ ಕಾಯ್ತವ್ರ ನಿನ್ನ.
ಬಂದೆ.
ಏನ್ ಕತೆ, ಹೆಂಗಿತ್ತು ಹಬ್ಬ? ಜೋರ್ ಇವತ್ತು?
ಎಲ್ಲ ನೀನಿಂದ, ಎಲ್ಲ ನಿಂದೆ ಇವತ್ತು.
ಓ ಸರಿ ಸರಿ.
ರಾತ್ರಿ ಎಲ್ಲ ನಿಂದೆ, ಇವತ್ತು ನಿಂದೆ.
Okay okay.
ಊಟ ಮಾಡಿ ನಿಧಾನದಲ್ಲಿ.
ಓಕೆ.
ಏನ್ ಬೇಕು ಕೇಳಿ ಇಸ್ಕೊಂಡು ಊಟ ಮಾಡಿ.
ಓ, ನಮ್ ಗೌಡ್ರು ಹೇಳದ್ಮೇಲೆ ಮುಗೀತು, ನಮ್ ಗೌಡ್ರದ್ದು ಆರ್ಡ್ರು. ಫ್ರೆಂಡ್ಸ್, ಅಲ್ಲಿ ನಮ್ಮಮ್ಮ, ನಮ್ಮ ಅಜ್ಜಿ ಕ್ಯಾಮ್ರಾಗ ಬಾ ಅಂದ್ರೆ ಬರ್ತಾ ಇಲ್ಲ. ಬಮ್ಮ ಇಲ್ಲಿ. ಅಬ್ಬ, ಹಿಂಗೆ ಸುಮ್ಮನೆ ಬಾ.
ನಾನ್ ಬರಲ್ಲ. ನಾನ್ ಬರಲ್ಲ.
ಬೇಕಿತ್ತ ನಿಮಗೆ?
ನೋಡಿ ಫ್ರೆಂಡ್ಸ್, ಹಿಂಗೆ ಅಮ್ಮನ್ ಗಾಂಚಲಿನ. ತಾತ.
ಏ ಪಪ್ಪಂಗ್ ಫೋನ್ ಮಾಡು, ಸ್ನಾನ ಮಾಡ್ಬಾ ಅಂತ.
ಬಾಯ್ ಮಾಡ್ತೀನಿ ಇಲ್ಲಿ, ಬಾಯ್ಲಿ ಒಂದ್ ನಿಮಿಷ.
ನೀವು ಊಟ ಮಾಡಿ ಹೇಳ್.
ಓಯ್ ಚಿಗಪ್ಪ ರೂಮ್ ಸೇರ್ಕೊಂಡವನ ಫ್ರೆಂಡ್ಸ್. ಅವ್ನು ಕರಿಯಂಗೆ ಇಲ್ಲ, ಅವ್ನು ಮೂಡಿ ಅವನು. ಅವ್ನು ಕೇಣಕಿದ್ರೆ ಅಷ್ಟೇ. ಆಮೇಲೆ ಚಿಗಪ್ಪ, ಓ ಜ್ಞಾನ ಚೆನ್ನಾಗೈತೆ ಫ್ರೆಂಡ್ಸ್. ಬಾಯಲ್ಲಿ ಸ್ವಲ್ಪ ನಿನ್ ದರ್ಶನ ತೋರ್ಸು. ಬಂದ ಬಾಯಿಗೆ ಹೋಗಿ ಬಾಯಿಗೆ ಇಟ್ಟಾಗ ಏನೋ ಹಬ್ಬ ಕಡೆ ಇವತ್ತು ಇನ್ನೂ ಆಗಿಲ್ವ ಸ್ನಾನ?
ಟೇಮ್ ಬರ್ಬೇಕಲ್ಲ ಅವ್ನಿಗೆ, ಟೇಮ್ ಆಗ್ಬೇಕಲ್ಲ ಅವ್ನಿಗೆ. ಟೇಮ್ ಮೊದ್ಲೇ ಉಳ್ಕೊಂಬಿಟ್ರೆ ಅವ್ನಿಗೆ ಆಗಲ್ವಂತೆ.
ಏನ್ ವಿನಾ,
ಎಲ್ಲ ಇವು.
ಹೆಂಗಿದೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ?
ಚೆನ್ನಾಗಿದೆ.
ಗ್ರ್ಯಾಂಡ್ ಅಲ್ವಾ? ಇಲ್ಲಿ ನೋಡಿ.
ಚೆನ್ನಾಗಿದೆ.
ಏನ್ ಸುಮನ್, ಮಾತಾಡಿ ಸ್ವಲ್ಪ.
ಚೆನ್ನಾಗಿದೆ.
ಮುತ್ತು ಉದ್ರೋಗುತ್ತಾ ಮಾತಾಡಿದ್ರೆ?
ಮಹಾಲಕ್ಷ್ಮಿ.
ಜೋರು ಹೊಡಿಬೇಕಂತೆ. ಅದನ್ನೇ ಮೊದಲು ಗೊತ್ತಾಯ್ತು.
ಎಲ್ಲ ಹೋಗೋ ದಾರ ಕಟ್ಕೊಳ್ಳಿ ದಾರ.
ಫ್ರೆಂಡ್ಸ್, ನಮ್ಮ ಪಪ್ಪ ಬರ್ತಿದಾರೆ ಈಗ ಸ್ನಾನ ಮಾಡೋಕ್ಕೆ.
ಇಲ್ಲ, ಕುತ್ಕೊಳ್ಳ ಕಿಡ್ಸ್ಕೊಳ್ಳ.
ನಾವು ಮಾತಾಡೋದು ಬೇಡ, ನೋಡಿ ಬರ್ತಾರೆ.
ಟಿವಿ ಟಿವಿ ತೋರ್ಸು.
ಬರ್ತಿದಾರೆ ಬರ್ತಿದಾರೆ ಬರ್ತಿದಾರೆ. ಫ್ರೆಂಡ್ಸ್, ಪಪ್ಪ ಬರ್ತವ್ರೆ.
ತುಂಬ ಬಿಸಿ ಬೇಡ ಅವನಿಗೆ, ಅಷ್ಟೇ ಸಾಕು.
ಇಲ್ಲ ಇಲ್ಲ, ಅಲ್ಲಿನ್ನ ಹೊರಗಡೆ ಕೈ ತೊಳಿತಿದ್ದಾರೆ.
ತೆಗಿ ಪಾಯಸ ತೆಗಿ. ಪಾಯಸ ಹಾಕ್ತೀನಿ.
ಹಾಕಿ ಹಾಕಿ. ಊಟ ಆಯ್ತು, ಈಗ ಪಾಯಸ ಕುಡಿತಿದ್ದೀನಿ.
ನಿಧಾನ.
ಅದನ್ನು ಕೊಡು, ಎತ್ಕೊಳ್ಳಿ ಗ್ಲಾಸ್ ನಿಮಗೆ ಅದು.
ಬಂದ್ರು ಬಂದ್ರು ಬಂದ್ರು.
ಸಾಕ ಬಿಸಿ. ಚುಕ್ಕು ಕೊಡು. ತಟ್ಟೆ ಹಿಡಿತೀನಿ.
ಓಡ್ತವ್ರೆ ಓಡ್ತವ್ರೆ.
ತಕನೆ.
ಹೊಂಟೋದ್ರು ಅಲ್ಲಲ್ಲಿ.
ಅದನ್ನ ಯಾಕೆ ತೆಗಿತಿದ್ಯಾ?
ಫ್ರೆಂಡ್ಸ್, ನಾನು ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಅಮ್ಮ ಬಾ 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 ಅಂತ ಕರೆದ್ರು ಬರಲಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಈಗ ಅಮ್ಮ ಸಿಗಾಕೊಬಿಡ್ತು. ಈಗ ಬಂದಿದ್ದಾರೆ ನೋಡಿ ವೀಡಿಯೋಗೆ. ಅಮ್ಮ ವೀಡಿಯೋ ಅಂದರೆ ಆಗಲ್ಲ, ವೀಡಿಯೋಗೆ ಮಾತ್ರ ಬರಲ್ಲ ಈ ಅಮ್ಮ. ತೆಗೆದುಬಿಟ್ಟೆ ಹಂಗು ಹಿಂಗು ವೀಡಿಯೋನ.
ಫ್ರೆಂಡ್ಸ್, ಈ ಗೀತೆ ನಮ್ಮ ವರಮಹಾಲಕ್ಷ್ಮಿ ತಾಯಿ ದೇವಿಗೆ ಅರ್ಪಿಸುತ್ತೇನೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗಿಜ್ಜೆ ಕಾಲ್ಗಣ ಧ್ವನಿಯ ತೋರುತ್ತಾ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರಿ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯು ಜನಕರಾಯನ ಕುಮಾರಿ ಬೇಗ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಳಗದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಿ, ಸತ್ಯವ ತೋರುವ ಸಾಧು ಸಜ್ಜನ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವ ಬಾರೆ, ಕುಂಕುಮಾಕಿತ ಪಂಕಜಲೋಚ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧನ್ಯವಾದಗಳು. ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ಯಾಕಂದರೆ ಮಧ್ಯಾಹ್ನ ನಮ್ಮ ಅಮ್ಮನೂ ಮಮ್ಮಿನೂ ಇಬ್ಬರು ಸೇರ್ಕೊಂಡು ಅತ್ತೆ ಸೊಸೆದಿರು ಅಡುಗೆ ಮಾಡಿದ್ದಾರೆ. ಆ ವ್ಲಾಗೇ ತೆಗ್ದಿಲ್ಲ, ಯಾಕಂದರೆ ಅವಾಗ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ದೇವ್ರಿಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಸೊ ಅದಕ್ಕೆ ತೆಗಿಯೋಕ್ಕಾಗಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ತೆಗಿತೀನಿ.
ಏನಮ್ಮ?
ಮಿಸ್ ಆಗೋಯ್ತು ಫ್ರೆಂಡ್ಸ್, ಓಕೆನಾ? ಬೇಜಾರು ಮಾಡ್ಕೋಬೇಡಿ. ನಮ್ಮ ತಾತವ್ರು ಇಲ್ಲೇ ನಿಂತಿ.
ಬೆಳಿಗ್ಗೆನೇ ಬರ್ತೀನಿ ಅಂತ 6 ಗಂಟೆಗೆ.
ಬಟ್ ಏನು ಮಾಡೋದು, ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿದೆ, ಸೊ ಲೇಟ್ ಆಗೋಯ್ತು. ಅಮ್ಮ, ಮಮ್ಮಿ.
ಓ, ಚೆನ್ನಾಗಿ ಕಾಣುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟು ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. Till then keep watching. Bye bye friends.